So welcome back to the new vlog guys. ಅಂದರೆ ಐದು ದಿವಸ ವೀಡಿಯೋ ಮಾಡ್ತೀನಿ ಅಂತ ಅದು ಕಂಪ್ಲೀಟ್ ಆಯ್ತು. ನಾನು ಇವತ್ತು ಎಕ್ಸ್ಟ್ರಾ ಇನ್ನೊಂದು ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದ್ರೆ ಇವತ್ತು ಸ್ಪೆಷಲ್ ಸ್ಪೆಷಲ್ ಡೇ ಗುರು. ಇವತ್ತು ಒಂದು ಭೀಮ್ ಅಮಾವಾಸ್ಯೆ ಆಗಿದೆ. ಸೊ ನಮ್ಗೆ ಹೊಸ ಜೋಡಿ ಅಂದರೆ ಮದುವೆ ಆಗಿ ಮೊದಲನೇ ವರ್ಷದಲ್ಲಿ ಬಂದಿದೆ ಹಬ್ಬ ಇದು. ನನ್ನ ವೈಫು ಇವತ್ತು ನನ್ನ ಪಾದವನ್ನು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಕುಂಕುಮ ಮತ್ತೆ ಅರಿಶಿನ ಹೂವ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ ಇವತ್ತು, ಓಕೆನಾ? ಅದಕ್ಕೆ ನಾನು ಕಾಯ್ತಾ ಇದ್ದೀನಿ. ಸೊ ಅದಾದ್ಮೇಲೆ ಇನ್ನೊಂದೇನಪ್ಪ ಸೀರಿಯಸ್ ಮ್ಯಾಟರ್ ಅಂತ ಅಂದ್ರೆ, ಮೊನ್ನೆ ನಾವು ಸ್ಕ್ಯಾನಿಂಗ್ ಹೋಗಿದ್ವಲ್ಲ ಟೂ ಮಂತ್ಸ್ ಬೇಬಿದು. ಸೊ ಅವಾಗ ಅವ್ರು ಹೇಳಿದ್ದಾರೆ ಬ್ಲಡ್ ರಿಪೋರ್ಟ್ ಮತ್ತೆ ಯೂರಿನ್ ರಿಪೋರ್ಟ್ ಎರಡು ಸಹ ತಗೊಂಡು ಅದರಲ್ಲಿ ಸೊ ಪ್ರಾಬ್ಲಮ್ ಬಂದಿದೆ. ಸೊ ಪ್ರಾಬ್ಲಮ್ ಏನು ಅಂತ ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಫಸ್ಟ್ ಎದ್ದು ಸ್ನಾನ ಮಾಡ್ಕೊಂಡು ಸೊ ನಮ್ಮ ಮೇಡಮ್ ಅವರು ಸ್ವಲ್ಪ ಕಾರ್ನ್ ತರಬೇಕು, ಸೌತೆಕಾಯಿ ತರಬೇಕು. ಸೊ ಆಮೇಲೆ ಕಾರ್ನ್ ಪಲ್ಯ ಮಾಡ್ಕೊಡ್ತೀನಿ ಅಂತ ಹೇಳಿದ್ಲು. ಸೌತೆಕಾಯಲ್ಲಿ ಕೋಸಂಬರಿ ಗಿಸಂಬರಿ ಮಾಡಬೇಕು, ಸೊ ಹೋಗಿ ಬೇಗ ತಗೊಂಬನ್ನಿ ಅಂತ ಹೇಳಿದ್ರು, ಓಕೆನಾ? ಇವಾಗ ಅದಕ್ಕೆ ಇವಾಗ ಸ್ನಾನ ಮಾಡ್ಕೊಂಡು ಪಟಾಪಟ್ ಅಂತ ಹೋಗಿ ರೆಡಿ ಆಗ್ಬಿಟ್ಟು ತಗೊಂಬರೋಣ. ಸೊ ಆ ಸೀರಿಯಸ್ ಮ್ಯಾಟ್ರ್ ಏನಂತ ನಾನು ನಿಮಗೆ ತುಂಬಾ ಸೀರಿಯಸ್ ಮ್ಯಾಟ್ರ್. ಸೊ ಆ ಸ್ನಾನ ಗೀನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನಿಮಗೆ with report with tablet so ಎಲ್ಲಾನು ಸಹ ತೋರಿಸ್ತೀನಿ ನಿಮಗೆ. ಓಕೆ, ಕಮಾನ್ let's go, ಹೋಗೋಣ. ಕಾಲು ತೊಳೆದು ನೀಟಾಗಿ ಕಾಲು ಪೂಜೆ ಮಾಡು.
ಗೈಸ್, ಫೈನಲಿ ಸ್ನಾನ ಗಿನೆಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಮೇಡಮ್ ಅವ್ರು ಹೇಳಿದ್ರಲ್ಲ ಏನಂತಂದರೆ, ಸೊ ಕಾರ್ನ್ ಮತ್ತು ಇನ್ನೊಂದು ಸೌತೆಕಾಯಿ ತರಬೇಕು ಅಂತ. ಸೊ ಅದೆಲ್ಲ ತೊಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಆಮೇಲೆ ಹಂಗೆ ಹೂನು ಸಹ ತರಬೇಕು. ಸೊ ಇವತ್ತಿನ ಔಟ್ಫಿಟ್ಸ್ ತುಂಬ ಚೆನ್ನಾಗಿದೆ ನಂದು. ಅವಳು ಅವಳು ಇನ್ನೂ ರೆಡಿ ಆಗ್ತಾ ಇದ್ಲು, ಅದಕ್ಕೆ ನಾನು ನಾನು ಇನ್ನು ರೆಡಿ ಆಗೋಷ್ಟರಲ್ಲಿ ಎಲ್ಲ ತೊಗೊಂಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಸೊ ಹೊರಡ್ತಾ ಇದ್ದೀನಿ. ಸೊ ಕಮಾನ್ let's go, ಹೋಗೋಣ. ಫಸ್ಟ್ ಟೈಮ್ ನನಗೆ ನನ್ನ ಹೆಂಡತಿ ಪಾದ ಪೂಜೆ ಮಾಡ್ತಿರೋದು, ಏನಂತೀರಾ? ನಿಮಗೂ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇದ್ದರೆ ಶೇರ್ ಮಾಡ್ಕೊಳ್ಳಿ, ಎಷ್ಟು ಮಜಾ. ವರ್ಷ ಪೂರಾ ಅವ್ರು ನಮಗೆ ಗೋಳಿಕತ್ತಾರೆ. ಸೊ ವರ್ಷದಲ್ಲಿ ಒಂದು ದಿವಸನಾದ್ರೂ ಅವ್ರು ನಮ್ಮ ಕಾಲು ಕೈ ಮುಗ್ದು, ಸೊ ಕಾಲು ತೊಳೆದು ಕೈ ಮುಗ್ದು, ಸೊ ಅದು ಮಜಾನೇ ಬೇರೆ ಅನ್ಕೊಳ್ಳಿ. ಓಕೆ, ಕಮಾನ್ let's go, ಇವಾಗ ಹೋಗೋಣ.
ಗಾಯ್ಸ್ ನೋಡ್ಬೋದು, ರೈಲ್ವೆ ಗೇಟ್ ಹಾಕ್ಬಿಟ್ಟಿದ್ದಾರೆ ನಮ್ಮೂರಲ್ಲಿ. So waiting for the opening the gate.
So guys, almost ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಟೂ ಕಿಲೋಮೀಟರ್ ಇದೆ ಗುರು. ಸೊ ಟೂ ಕಿಲೋಮೀಟರ್ ತನಕ ಹೋಗ್ಬಿಟ್ಟು ಸ್ವೀಟ್ ಕಾರ್ನ್ಗೋಸ್ಕರ ಹುಡ್ಕೊಂಡು ಬಂದೆ. ಸೊ ಸ್ವೀಟ್ ಕಾರ್ನ್ ಇಲ್ಲೂ ಸಿಗುತ್ತೆ, ಇಲ್ಲ ಅಂತಲ್ಲ, ಬಟ್ ಬೇಯಿಸಿರೋದು ಸಿಗಲ್ಲ. ಬೇಯಿಸಿರೋದೇನಿದ್ರು ಅಲ್ಲೇ ಸಿಗೋದು. ಸೊ ಅದಕ್ಕೋಸ್ಕರ ಅಲ್ಲಿ ತನಕ ಹೋಗಿದೆ, ಬಟ್ ಸಿಗ್ಲಿಲ್ಲ. ಏನು ಮಾಡೋಣ, ಇವಾಗ ಮತ್ತೆ ನಾರ್ಮಲ್ ಕಾರ್ನೇ ತೊಗೊಂಡು ಹೋಗ್ತೀನಿ. ಅದನ್ನು ಮನೆಗೆ ಹೋಗ್ಬಿಟ್ಟು ಬೇಯಿಸ್ಕೊಳ್ಳೋಣ. ಸೊ ಹೋಗ್ತಾ ದಾರಿಲಿ ನನಗೆ ನೋಡ್ಬೋದು ಮೋಸಂಬಿ ಸಿಕ್ತು ಒಂದು ಚೀಲ. ಸೊ ಹಂಡ್ರೆಡ್ ರುಪೀಸ್ ಅಂತೆ. ಸೊ ಮೋಸಂಬಿ ತಿನ್ಲಿ ಅಂತ ಅನ್ಕೊಂಡು ತಗೊಂಡೆ. ಇವಾಗ ಬನ್ನಿ ಸ್ವೀಟ್ ಕಾರ್ನ್ ತಗೊಂಡು ಹೋಗೋಣ.
ಗೈಸ್ ಫೈನಲಿ ಬಂದಿದ್ದೀನಿ ಮನೆಗೆ. ಮನೆಗೆ ಬಂದ್ಬಿಟ್ಟು ನೋಡಿದ್ರೆ ಇದೆಲ್ಲ ನಮ್ಮ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡ್ಬೋದು. ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಯಾರ ಹತ್ರ ಕೇಳಿಸ್ಕೊಂಡಿದ್ದೆ ಮತ್ತೆ ಇದೆಲ್ಲ
ನಮ್ಮ ಅಜ್ಜಿ ಹತ್ರ ನೋಡ್ತೀನಿ.
ನೋಡ್ಬೋದು. ದೀಪ ಮತ್ತೆ ಸಾಮಂತಿಗೆ ಹೂವು ಸೊ ಎಲ್ಲ ನೀಟಾಗಿ ಪೂಜೆ ಮಾಡ್ತಾ ಇದ್ದಾಳೆ ಇವಾಗ. ಫೈನಲಿ ತಳಿತಾಳೆ ಇವಾಗ. ಏನ್ ಮಾಡ್ಬೇಕು?
ಕಾಲ್ ಮಾಡಿದ್ರಿ.
ಹೆಂಗೆ ಎತ್ ಮಡಗ್ಬೇಕು ತಾನೆ ಎಲ್ಲ ನೀನೇ?
ನನ್ನ ಮಡ್ಗಿ.
ಸುಮ್ಮನೆ
ಓಹ್, ಏಯ್ ಬಿಸಿನೀರು ಹಾಕ್ಬೇಕು ತಾನೇ, ತಣ್ಣ ಹೊಡಿತೈತೆ.
ಭಾರಿ ಹಾಕೊಂಡು ಹುಡುಗಿ ಪಾಪ ಮಾಡಲಿ.
ನೀಟಾಗಿ ಬೆರಳು ಬೆರಳು. ಫಸ್ಟ್ ವಿಭೂತಿ, ಆಮೇಲೆ ಅರಿಶಿಣ, ಅದಾದಮೇಲೆ ಕುಂಕುಮ, ಅದಾದಮೇಲೆ ಸ್ವಲ್ಪ ಹೂವು ಚೆಲ್ಲಿಸುವುದು, ಕರ್ಪೂರ ಮಂಗಳಾರತಿ. ಏನು ಮಾಡ್ಬೇಕಿದ
ಹ್ಞೂ ಏನು ಮಾಡ್ತೀರ ನೋಡಿ, ಫಸ್ಟ್ ಅರ್ಶಿನ ಎತ್ಕೋಬೇಕು.
ನಿನ್ಗ? ಹ್ಞೂ. ಮಾಂಗಲ್ಯಂ ತಂತು ನಾನೇನ. ಹ್ಞೂ. ಚತಸ್ರವತಿ. ಹ್ಞೂ ಹ್ಞೂ.
ತಿರ್ಗಿಸಿ ಅದೇ ಕರ್ಪೂರ ತಗೊಂಡು ಮಡಗ್ತೀನಿ.
ದುಡ್ಡು ಗಿಡ್ಡೆಲ್ಲ ಇಲ್ವೇ ಇಲ್ಲ. ವರ್ಷ ಪೂರ ಕಿತ್ಕೊಳ್ಳೋದಲ್ದೆ ಇವತ್ತೊಂದು ದಿವಸ ರಾಜಾರೋಷ ಕಿತ್ಕೋತಾಳೆ.
ಹ್ಞೂ ಆಗ್ತಾ ಇವರು ವೀಡಿಯೋ ಮಾಡ್ತಾರೆ ಕೊಡತನಕ ಎಲ್ಲ
ಇದಾಗಲಿ. ಹ್ಞೂ ಹ್ಞೂ ಬಿಡು, ಫೋನ್ಪೇ ಮಾಡ್ತೀನಿ, ಫೋನ್ಪೇ ಮಾಡ್ತೀನಿ ಬಿಡೇ.
ಹಾಕ್ಬೇಕಿಲ್ಲ.
ಸೊ ಗೈಸ್ ಫೈನಲಿ ಪೂಜೆ ಎಲ್ಲ ಮುಗೀತು. ಇವಾಗ ನಾರ್ಮಲ್ ವೇರ್. ಎಲ್ಲರೂ ಇಷ್ಟು ಬೇಗ ಹೋಗ್ಬಿಟ್ಲಾ ಯಪ್ಪ. ಹ್ಞೂ ಹೋಗ್ಬಿಟ್ಟು ಅವಳೆ ಕೆಳಗಡೆ. ಮತ್ತೆ ನಾರ್ಮಲ್ ಡ್ರೆಸ್ ಹಾಕ್ಕೊಂಡು ಇವಾಗ ಹೋಗ್ಬಿಟ್ಟು ಟಿಫನ್ ಮಾಡಬೇಕು. ಟಿಫನ್ ಅಲ್ಲ ಗುರು, ಇದು ಬ್ರಂಚ್ ಅಂತಾರೆ. ಸೊ ಬೆಳಗ್ಗೆಯಿಂದ ಹೊಟ್ಟೆ ಹಸ್ಕೊಂಡಿದ್ದೆ. ಇವಾಗ ಟೈಮ್ ಬಂದು ಎರಡು ಗಂಟೆ ಆಗಿದೆ. ತಿಂಡಿನೂ ಮತ್ತು ಊಟ ಎರಡು ಒಂದೇ ಸಲ ಆಗೋಗುತ್ತೆ. ಬನ್ನಿ, ಒಂದು ಪಾರ್ಸಲ್ ಬಂದಿತ್ತು. ಸೊ ಪಾರ್ಸಲ್ನ ರಿಸೀವ್ ಮಾಡ್ಕೊಂಡು ಈಗ ಅಡುಗೆ ಮಾಡೋಕ್ಕೆ ಹೋಗ್ಬೇಕು.
ಮಾಡೋದು ಮಾತ್ರ ಮಾಡ್ತೀವಿ ಮಾಡ್ತೀವಿ ಅಂತ ಜನಗಳಿಗೆ ತೋರಿಸ್ತಾರೆ.
ಅಲ್ಲಿ ನೋಡಿ, ಅಲ್ಲಿ
ನಾವೊಂದು ಆಗಬೇಕು, ಚೆನ್ನಾಗಿ ಹೋಗುದು ಉಪ್ಪು ಹಾಕ್ಬೇಕು.
ಅಲ್ಲಿ ಮೊಸರನ್ನ ಕಲಿಸ್ತಾಳೆ. ಪಾರ್ಸಲ್ ಓಪನ್ ಮಾಡೋಣ ಇರು, ಏನಿದೆ ಹೆಂಗೆ ಕಟ್ ಮಾಡುತ್ತೆ ಅಂತ. ಆ್ಯಕ್ಚುಲಿ ಇದು ನನಗೆ ಯೂಸ್ ಆಗಲ್ಲ, ಇವಳಿಗೆ ಯೂಸ್ ಆಗುತ್ತೆ ಅಂತ ತರಿಸಿದ್ದು.
ಹ್ಞೂ ಅದೇ ಇವತ್ತು ಕರೆಕ್ಟಾಗಿ ಬಂದೈತೆ. ಏನು ಗಿಫ್ಟ್ ಕೊಟ್ಟಿಲ್ಲ ಅಂದ್ರೂ ಇದೇ ಗಿಫ್ಟ್ ಆಗೋಯ್ತು.
ಹ್ಞೂ, ಅದಕ್ಕೆ ನಿನಗೆ ಕೊಟ್ಟಿರೋದು ಗಿಫ್ಟು.
ಹ್ಞೂ
ಅಲ್ಲೇನೋ ದುಡ್ಡು ಹಾಕಿಲ್ವಲ್ಲ, ದುಡ್ಡು ಹಾಕಿಲ್ವಲ್ಲ. ಇಲ್ಲಿ ನೋಡು, ಕಾರ್ನ್ ಕುದಿತೈತೆ.
ತೊಳಿಬೇಕದಿನ್ನು.
ಹ್ಞೂ ಓಕೆ. ಸೊ ಬನ್ನಿ, ಇದನ್ನು ಓಪನ್ ಮಾಡೋಣ, ಹೆಂಗಿದೆ ಏನು ಅಂತ ಅಂತ ನೋಡೋಣ. ಗಾಯ್ಸ್ ಏನು ಗೊತ್ತಾ, ಹೊಟ್ಟೆ ಫುಲ್ ಹಸಿತಿದೆ. ಎರಡು ಕಾಲು ಗಂಟೆ ಆಗಿದೆ. ಕಣ್ಮುಂದೆ ಇಷ್ಟೆಲ್ಲ ಐಟಮ್ ಐತೆ. ಇವಳು ತಿನ್ಬೇಡಿ ತಿನ್ಬೇಡಿ, ಒಂದು ಸ್ನ್ಯಾಪ್ ಹಾಕ್ಬೇಕು, ಒಂದು ಸ್ಟೋರಿ ಹಾಕ್ಬೇಕು ಅಂತ ಕಾಯ್ತಾ ಅವಳೆ. ಆ ಹೊಟ್ಟೆ ಅಷ್ಟು ಅನ್ನ ಆಗ್ಬಿಡೈತೆ ನನ್ಗಂತ. ನೋಡಿ ಕಣ್ಮುಂದೆ ಎಷ್ಟು ವೆರೈಟಿ ವೆರೈಟಿ. ಇವತ್ತೇನಂದರೆ ವೆರೈಟಿ ವೆರೈಟಿ ಇವತ್ತು. ಸೊ ಪುಳಿಯೋಗರೆ, ಮೊಸರನ್ನ, ವಡೆ, ಕೋಸಂಬರಿ, ಆಮೇಲೆ ಕಾರ್ನ್ ಪಲ್ಯ, ಜಾಮೂನ್, ಉಪ್ಪಿನಕಾಯಿ ಮತ್ತು ಹಪ್ಪಳ ರೆಡಿ ಆಯ್ತಾಯ್ತು ಇವಾಗ.
ಅಲ್ಲಿ ದೇವ್ರ ಮುಂದೆ ಕಡುಬು ಒಂದು ಮಡಗ್ಲೇ ಇಲ್ಲ.
ಹಾಂ ಹೋಗ್ಲಿ ಬಿಡು, ಪರವಾಗಿಲ್ಲ.
ಸಂಜೆ ಮತ್ತೆ ಮಾಡಬಿಟ್ಟು ಪೂಜೆ ಮಾಡ್ಬಿಡ್ತೀನಿ.
ಹ್ಞೂ ಓಕೆ ಡನ್. ಅಥವಾ ಏನಾರು ಹಾಕ್ಬೇಕಾ? ಹಾಂ ಮಾಡ್ಲಾ?
ಏನು ಗೊತ್ತಾ, ನನ್ನ ಹೆಂಡತಿ ಕಷ್ಟಪಡ್ತಾಳೆ ಅಂತ ಅಂದ್ಕೊಂಡು ನಾನು ಸೊ ಈರುಳ್ಳಿ ಕಟ್ ಮಾಡೋಕ್ಕೆ, ಟೊಮೆಟೊ ಕಟ್ ಮಾಡೋಕ್ಕೆ ಕಷ್ಟಪಡ್ತಾಳೆ ಅಂತ ಅಂದ್ಕೊಂಡು ಈ ಹಾಂ ಇದನ್ನು
ಭೀಮ್ ಅಮಾವಾಸ್ಯೆ ಕೊಟ್ಟಿರೋ ಗಿಫ್ಟು ಯಾವ್ದಾರು ಗಂಡ ಈ ಥರ ಗಿಫ್ಟ್ ಕೊಡ್ತಾರ ಹೆಂಡ್ತಿಗಳಿಗೆ?
ಅಲ್ಲ, ಇದು ನೋಡಿ, ಇದನ್ನು ತರ್ಸಿದ್ರೆ ಯಾತಿಗೆ ತರ್ಸಿದ್ರೆ ವೇಸ್ಟ್, ಇದೆಲ್ಲ ವೇಸ್ಟ್ ವೇಸ್ಟ್ ಅಂತಾಳೆ. ನೋಡಿ ಎಷ್ಟು ನೀಟಾಗಿ ಕಟ್ ಮಾಡೈತೆ. ಇವಾಗೆಲ್ಲ ಈಸಿಯಾಗಿ ಮಾಡಿಕೊಟ್ರೆ ಕಷ್ಟ, ಬೇರೆ ಗಂಡಂದಿರು ಮಾಡ್ತಾರಲ್ಲ ಹಂಗೆ ಮಾಡ್ಬೇಕು ಇವ್ರಿಗೆ.
ಬೇರೆ ಗಂಡಂದಿರು ಏನ್ ಮಾಡ್ತಾರೆ?
ಆಗಿರ್ತವೆ ಬೇರೆ ಗಂಡಂದಿರು ಹಾಕೊಂಡು ರುಬ್ತಾರಲ್ಲ ಹಂಗೆ. ನಾನು ಪಾಪ ನನ್ನ ಹೆಂಡ್ತಿ ಕಷ್ಟಪಡ್ತಾಳೆ, pregnancy ಇದ್ದಾಳೆ, ಸೊ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಕಣ್ಣಲ್ಲೆಲ್ಲ ನೀರು ಬರುತ್ತೆ ಅಂತ ಅಂದ್ಕೊಂಡು ನಾನು ಮಾಡಿಕೊಟ್ರೆ ನೋಡಿದ್ರ ಗಾಯ್ಸ್, ಇಷ್ಟೇ ಗಾಯ್ಸ್, ಏನಿಲ್ಲ ಎಲ್ಲ.
ಏನ್
ಸೊ ಗಾಯ್ಸ್, ಇವಾಗ ಅಲ್ಲಿ ಸಂಜೆ ಆಗಿದೆ, ಸಂಜೆ ಎಲ್ಲ ನೈಟ್ ಆಗೋಗ್ಬಿಟ್ಟಿದೆ, ಏಳು ಏಳು ಕಾಲಾಗೋಗ್ಬಿಟ್ಟಿದೆ. ಸೊ ಆಲ್ಮೋಸ್ಟ್ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿದ್ದು ಒಂದು ಮೂರು ಗಂಟೆಗೆ ಅಂತ ಅನ್ಕೊಳ್ಳಿ. ಸೊ ಅದಾದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಅನ್ಕೊಂಡು ರೆಸ್ಟ್ ಮಾಡಿಬಿಟ್ಟಿದ್ವಿ. ನನ್ನ ಹೆಂಡತಿ ಬಯಕೆ ಅಂತ ಹೇಳ್ಬಿಟ್ಟು ಟೀ ಜೊತೆ ಬ್ರೆಡ್ ರೋಸ್ಟ್ ಮಾಡಿಸ್ಕೊಂಡು ತಿಂತಾ ಇದ್ದಾಳೆ, ನೋಡ್ಬೋದು. ಬಯಕೆ ನಮ್ಮದು.
ಹ್ಮ್ ಹ್ಮ್ ಹೊಟ್ಟೆ ಸೀತೈತು ಅದು.
ಮತ್ತೆ ಹೊಟ್ಟೆ ಹಸಿತಿತ್ತು ಅಂದ್ರೆ ಯಾರು ಅನ್ಕೊಂಬಿಟ್ರೆ ಏನು ತಿನ್ಸಲ್ಲ ಇವನು ಅನ್ಕೊಂಡು. ಸೊ ಅವಳು ಬ್ರೆಡ್ ರೋಸ್ಟ್ ತಿನ್ಬೇಕು ಅಂತಿದ್ಲು ಎರಡು ಮೂರು ದಿವಸದಿಂದ, ಅದಕ್ಕೆ ನಾನು ಇವತ್ತು ಮಾಡಿಕೊಟ್ಟೆ. ಅದ್ರ ಜೊತೆ ಟೀ ಜೊತೆ ನೆಂಚ್ಕೊಂಡು ತಿಂತಾ ಇದ್ದಾಳೆ. ಆಮೇಲೆ ನಾನು ನಿಮಗೆ ಸೀರಿಯಸ್ ಮ್ಯಾಟ್ರನ್ನ ಹೇಳ್ತೀನಿ. ಆಲ್ಮೋಸ್ಟ್ ಇವಾಗ ಟೈಮ್ ಬಂದು ಹತ್ತು ಹತ್ತುವರೆ ಆಗಿದೆ ಗುರು. ಸೊ ಹತ್ತುವರೆಗೆ ಇವಾಗ ನನ್ನ ಹೆಂಡತಿ ಊಟ ಮಾಡ್ತಾಳೆ. ಸರಿ ಬೇಗನೆ ಊಟ ಮಾಡು ಅಂತ ಹೇಳಿದೆ, ಬಟ್ ಕೇಳಿ. ಊಟದಲ್ಲಿ ಇವಾಗ ನೋಡ್ಬೋದು ಉಸ್ಸು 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 ಅನ್ಕೊಂಡು ಊಟ ಮಾಡ್ತಾವಳೆ. ದೋಸೆ ಚಟ್ನಿ, ಅದ್ರ ಜೊತೆ ಸ್ವಲ್ಪ ಸಲಾಡ್ ಎಲ್ಲ ಕೊಡ್ತಿದ್ದೀನಿ. ಸೊ ಇವಾಗ ಸೀರಿಯಸ್ ಮ್ಯಾಟರ್ ಏನಂತಂದ್ರೆ, ಸೊ ಅವತ್ತು ನಮಗೆ ಅವರು ಬ್ಲಡ್ ಟೆಸ್ಟ್ ಮತ್ತೆ ಯೂರಿನ್ ಟೆಸ್ಟ್ ತೊಗೊಂಡಿದ್ರು. ಸೊ ಅದು ಒಂದ್ ದಿವಸ ಆದ್ಮೇಲೆ ಕೊಡ್ತೀವಿ ಅಂತ ಹೇಳಿದ್ರು ರಿಪೋರ್ಟು. ಅದಕ್ಕೋಸ್ಕರ ನಾನು ನಿನ್ನೆ ಹೋಗಿದ್ದೆ. ಹೋದಾಗ ನೈಟ್ ಆಲ್ಮೋಸ್ಟ್ ಒಂದು ಎಂಟು ಎಂಟೂವರೆ ಆಗಿತ್ತು. ಸೊ ಬ್ಲಡ್ ರಿಪೋರ್ಟಲ್ಲಿ ಏನು ಬಂತು ಮತ್ತೆ ಯೂರಿನ್ ರಿಪೋರ್ಟಲ್ಲಿ ಏನು ಬಂತು ಅಂತ ನಾನು ನಿಮ್ಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ ಬನ್ನಿ. ಸೊ ಬ್ಲಡ್ ರಿಪೋರ್ಟಲ್ಲಿ ಏನು ಬಂತು ಅಂದ್ರೆ, ಸೊ ಬ್ಲಡ್ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇದೆ ಅಂತ ಹೇಳಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ನೈನು ಟೆನ್ ಇರ್ತದೆ. ಸೊ ಏಳರಲ್ಲಿ ಸೆವೆನ್ ಪಾಯಿಂಟ್ ಏಯ್ಟ್ ಇದೆ. ಸೊ ಅದಕ್ಕೆ ಅವರು ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದಾರೆ ಏನಂತಂದ್ರೆ, ಡೆಲಿವರಿ ಟೈಮಲ್ಲಿ ಏನೇ ಮೇಲೆ ಇರೋದಕ್ಕೆ ಟ್ರೈ ಮಾಡಿ, ಅಲ್ಲಿ ತನಕ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ ಕಳ್ಸಿದ್ದಾರೆ. ಅದಾದ್ಮೇಲೆ ಇನ್ನೊಂದು ಯೂರಿನ್ ಟೆಸ್ಟ್ ಅಲ್ಲಿ ನಮ್ಗೆ ಗೊತ್ತಾಗಿರೋದು ಏನಂತಂದ್ರೆ, ಇವಳಿಗೆ Thyroid ಬಂದಿದೆ ಅಂತ. ಸೊ Thyroid ಸಹ ಬಂದಿದೆ. ಸೊ ಅದಕ್ಕೆ ಇವಾಗ ರಿಪೋರ್ಟ್ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಸೊ ಗೈಸ್, ಇವಾಗ ನಾನು ನಿಮ್ಗೆ ರಿಪೋರ್ಟ್ ತೋರಿಸ್ತೀನಿ ನೋಡಿ. ಸೊ ಲೆವೆನ್ ಟು ಫೋರ್ಟೀನ್ ತನಕ ಇರಬೇಕಾಗಿದ್ದು ಇವಳಿಗಿದೆ seven point eight. So doctor ಏನ್ ಹೇಳಿದ್ದಾರೆ ಅಂದ್ರೆ, ಡೆಲಿವರಿ ಟೈಮಲ್ಲಿ ಸೊ ದಯವಿಟ್ಟು ಒಂದು ಟೆನ್ ತನಕನಾದ್ರೂ ತರ್ಸೋದಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಸೊ ಇವ್ರದ್ದು ಓ ನೆಗೆಟಿವ್ ಆಗಿರೋದ್ರಿಂದ ಬ್ಲಡ್, ಸೊ ಅವರು ಇನ್ನೊಂದು ಬ್ಲಡ್ ಚೆಕಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅದೇನಕ್ಕೆ ಅಂತ ನನಗೂ ಸರಿಯಾಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ. ಅದಕ್ಕೆ ಡಾಕ್ಟರ್ ಹತ್ರ ಹೋದಾಗ ನಾಳೆ ಇನ್ಫಾರ್ಮೇಶನ್ ತಗೋತೀನಿ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು Thyroid. ಸೊ Thyroid ಬಂದು ಇಲ್ಲಿ ನೋಡ್ಬೋದು ಎಷ್ಟು ಪಾಯಿಂಟ್ ಅಲ್ಲಿ ಇದೆ, ಟೂ ಪಾಯಿಂಟ್ ಎರಡ್ ಸಾವಿರದ ಐನೂರು ಇದೆ. ಸೊ ಅದಾದ್ಮೇಲೆ ಇವಾಗ ಅರ್ಲಿ ಮಾರ್ನಿಂಗ್ ಇನ್ನೊಂದು ಮೆಡಿಸನ್ ಸಹ ಕೊಟ್ಟಿದ್ದಾರೆ. ಸೊ ಇದು ಖಾಲಿ ಹೋಟೆಲ್ ತಗೋಬೇಕು. ಮೆಡಿಸನ್ ಸಹ ನಿಮ್ಗೆ ತೋರಿಸ್ತೀನಿ ನೋಡಿ. ಮೆಡಿಸನ್ ಡೈಲಿ ಒಂದು ಖಾಲಿ ಹೋಟೆಲ್ ತಗೋಬೇಕು.
ಫಸ್ಟ್ ಸೆಮಿಸ್ಟರ್ ನಂಗೆ Thyroid.
ಹ್ಮ್ ಫಸ್ಟ್ ಸೆಮಿಸ್ಟರ್ ಐತೆ Thyroid. ಸೊ ಇದು ಬಂದು ಥೈರಾಯ್ಡ್ದು ಮೆಡಿಸನ್ ಇದು. ಸೊ ಡೈಲಿ ಒಂದು ತಗೊಳ್ಳಬೇಕು. ಇದು ಎಷ್ಟು ದಿವಸ ತಗೋಬೇಕಂತಂದ್ರೆ ಅವಳು Pregnancy ಆಗಿ ಒನ್ ಮಂತ್ ಆಗೋ ತನಕನೂ ತಗೋಬೇಕಂತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಮಧ್ಯ ಮಧ್ಯೆ ಸ್ಕ್ಯಾನಿಂಗು ಮತ್ತೆ ಬ್ಲಡ್ ಚೆಕಪ್ ಮಾಡಿದಾಗ ಅಲ್ಲೇ ಗೊತ್ತಾಗುತ್ತೆ ಕೆಲವೊಬ್ಬರಿಗೆ. ಸೊ ಇವಳು ಹೇಳಿದ್ದು ಕೆಲವೊಬ್ಬರಿಗೆ ಮಧ್ಯ ಮಧ್ಯದಲ್ಲೇ ಹೋಗ್ಬಿಡ್ತದೆ Thyroid, ಕೆಲವೊಬ್ಬರಿಗೆ ಪರ್ಮನೆಂಟ್ ಆಗು ಸಹ ಇರ್ತದೆ, ಕೆಲವೊಬ್ಬರಿಗೆ ಸೊ Pregnancy ಆಗಿ ಒನ್ ಮಂತ್ two month ತನಕ ಸಹ Thyroid ಇದ್ದೇ ಇರುತ್ತೆ ಅಂತ ಹೇಳಿದ್ಲು. ಹಾಗಾಗಿನೇ ಸೊ ಏನಕ್ಕೆ ಬೇಕು ಟೈಮ್ ಟೈಮಿಗೆ ಮೆಡಿಸನ್ ತಗೋಬೇಕು ಅಂತ ಹೇಳ್ಬಿಟ್ಟು ಇವಾಗ ನಾನು ಸೊ Thyroid ಮೆಡಿಸನ್ ಇವಾಗ ಒಂದು ಎಕ್ಸ್ಟ್ರಾ ಆಯ್ತು. ಅದಾದ್ಮೇಲೆ ಸೊ ಇವಾಗ ಇವಳ್ದು ಟ್ಯಾಬ್ಲೆಟ್ಸ್ಗಳು ಮತ್ತೆ ಸಿರಪ್ಗಳು ಎಷ್ಟಿದೆ ಅಂತಂದ್ರೆ ಬೆಳಿಗ್ಗೆ ಖಾಲಿ ಹೊಟ್ಟೆಲ್ ಒಂದು Thyroid ಮೆಡಿಸನ್ ತಗೋಬೇಕು. ಅದಾದ್ಮೇಲೆ ಫೋಲಿಕ್ ಆಸಿಡ್ ತಿಂಡಿ ಆದ್ಮೇಲೆ ಒಂದು ತಗೋಬೇಕು. ಅದ ಅದ್ರ ಜೊತೆ ಎರಡು ಕ್ಯಾಪು ಸಿರಪ್ ಕುಡಿಬೇಕು. ಸೊ ಸಂಜೆ ಇನ್ನೊಂದು ಮೆಡಿಸನ್ ತಗೋಬೇಕು. ಅದು ಏನಂತಂದ್ರೆ ಮಗು ಡೆಲಿವರಿ ಅಂತ ಅಂದ್ಬಿಟ್ಟು ಅದ್ರ ಜೊತೆ ಮತ್ತೆ ಇನ್ನೊಂದು ಸಂಜೆ ಎರಡ್ ಎರಡ್ ಕ್ಯಾಪ್ ಸಿರಪ್ ಕುಡಿಬೇಕು. ಸೊ ಡೈಲಿ ರೋಟೀನ್ ಅವಳದು ಇದೇ ಆಗುತ್ತೆ. ಸೊ ಇದು ಆಲ್ಮೋಸ್ಟ್ ಕಂಟಿನ್ಯೂ ಅಂದ್ರೆ ನೈನ್ ಮಂತ್ಸ್ ಡೆಲಿವರಿ ಆಗೋ ತನಕನೂ ಇದೇ ಕಂಟಿನ್ಯೂ ನಡೀತಾ ಇರುತ್ತೆ. ಬಟ್ ಇನ್ನೂ ಜಾಸ್ತಿ ಆಗುತ್ತೆ ಮೆಡಿಸನ್ ಮತ್ತೆ ಇದು ಸಿರಪ್ಗಳು, ಬಟ್ ಯಾವ್ದು ಕಮ್ಮಿ ಅಂತೂ ಆಗಲ್ಲ. ಸೊ ಅದಕ್ಕೆ ಓ ನಿನ್ನೆ ಸ್ವಲ್ಪ ಡಾಕ್ಟ್ರು ಹಂಗೆ ಹೇಳಿದ್ದಕ್ಕೆ ಸ್ವಲ್ಪ ನಾನು ಬೇಜಾರಾದೆ. ಏನಕ್ಕೆ ಅಂತಂದ್ರೆ Thyroid ಇದೆ, ಸೊ ಅದಕ್ಕೆ ಹುಷಾರಾಗಿ ನೋಡ್ಕೊಳ್ಳಿ, ಜಾಸ್ತಿ ಕೋಲ್ಡ್ ಐಟಮು ಮತ್ತೆ ಏನು ಕೊಡಕ್ ಹೋಗ್ಬಿಡಿ ಅಂತ ಹೇಳಿದ್ರು. ಅದಾದ್ಮೇಲೆ ಬೇರೆ ಬ್ಲಡ್ ಬೇರೆ ತುಂಬಾ ಕಮ್ಮಿ ಇತ್ತಲ್ಲ, ಸೊ ಅದಕ್ಕೋಸ್ಕರನೇ ಸೊ ಬ್ಲಡ್ ಇನ್ಕ್ರೀಸ್ ಆಗಬೇಕು. ಇನ್ನ ಒಂದು ಇವಾಗ ಟೂ ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ಇನ್ನ ಸೆವೆನ್ ಮಂತ್ಸ್ ತನಕ ಆಲ್ಮೋಸ್ಟ್ ಒಳಗೆ ಒಂದು nine point ten almost ten ತನಕ ಬರೋ ತರ ನೋಡ್ಕೋಬೇಕು. ಓಕೆನಾ? ಬ್ಲಡ್ ಸ್ಕ್ಯಾನಿಂಗ್ ಬರ್ತಿದ್ದಾರೆ, ಸೊ ಅದನ್ನು ಅದನ್ನು ಮಾಡಿಸ್ಬೇಕು ನಾಳೆ. ಏನಕ್ಕೆ ಅಂತಂದ್ರೆ ಸೊ ಅವ್ರದ್ದು ಓ ನೆಗೆಟಿವ್ ಬ್ಲಡ್ ಇರೋದ್ರಿಂದ ಅದೇನೋ ಹೇಳಿದ್ರು. ಸೊ ನನ್ಗೆ ಸರಿಯಾಗಿ ಗೊತ್ತಾಗ್ಲಿಲ್ಲ ಇದ್ರ ಬಗ್ಗೆ. ಅದಕ್ಕೋಸ್ಕರ ನಾಳೆ ಇನ್ನೊಂದ್ಸಲ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಹತ್ರ ಓ ನೆಗೆಟಿವ್ ಸೊ ರಿಪೋರ್ಟ್ ಎಲ್ಲ ಇನ್ನೊಂದ್ಸಲ ತೋರಿಸ್ಬೇಕು. ಯಾಕೆಂದ್ರೆ ನಾವು ತೋರಿಸಿರೋ ಡಾಕ್ಟರ್ ಇರ್ಲಿಲ್ಲ, ಬೆಳಗ್ಗೆ ನಾವು ರೆಗ್ಯುಲರ್ ಆಗಿ ತೋರಿಸೋ ಡಾಕ್ಟರ್ ಇರ್ಲಿಲ್ಲ, ಬೇರೆ ಡಾಕ್ಟರ್ ಇದ್ದಿದ್ದು. ಸೊ ಅದಕ್ಕೋಸ್ಕರ ನಾವು ನಾರ್ಮಲ್ ಆಗಿ ತೋರಿಸ್ತೀವಲ್ಲ, ಆ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ತೋರಿಸ್ಬೇಕು ಏನಿದೆ ಎತ್ತ ಅಂತ. ಸೊ ಇನ್ನೊಂದು ಸ್ಕ್ಯಾನಿಂಗ್ ಬರ್ದಿದ್ದಾರೆ, ಅದೇನು ಮಾಡಿಸ್ಬೇಕಾ ಏನು ಎತ್ತ ಅಂತ ನೋಡ್ಬೇಕು. ಓಕೆ, ಸೊ ಇದಿಷ್ಟು ಪ್ರೆಗ್ನೆನ್ಸಿಯಲ್ಲಿ ಮೊದಲು Pregnancy ಟೈಮಲ್ಲಿ ಕಾಮನ್ ಅದು.
ಒಬ್ಬೊಬ್ರಿಗೆ ಬರುತ್ತೆ, ಒಬ್ಬೊಬ್ರಿಗೆ ಬರಲ್ಲ. Thyroid ಲೆವೆಲ್ಸ್ ಮೇಲೆ, ನಮ್ಮ ಬಾಡಿ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ.
ಹ್ಮ್ ಓಕೆ, ನಿನಗೆ ಬಂದು ಅದು ಅಲ್ಲೇ ಹಾಸ್ಪಿಟಲ್ ಹಿಡಿದು ಏನು ಲೇಸಿಯಾಗಿ ತಗೋತಾಳೆ ಗೊತ್ತಾ? ಸೊ ನನಗೆ ಡಾಕ್ಟರ್ ಸೀರಿಯಸ್ ಆಗಿ ಅಷ್ಟೊಂದು ಹೇಳ್ತಾ ಇದ್ದಾರೆ. ನಾನು ಇವಳಿಗೆ ಲೇ ಈ ಥರ ಪ್ರಾಬ್ಲಮ್ ಇದೆ ಕಣೆ, ತುಂಬ ದೊಡ್ಡ ಪ್ರಾಬ್ಲಮ್ ಇದೆ ಅಂತಂದ್ರೆ ಇವಳು ಏನಂತಾಳೆ ಗೊತ್ತಾ, ಅಯ್ಯೋ ಅಷ್ಟೇನಾ ಬನ್ನಿ, ಅದಕ್ಕೆ ನಮ್ಮ ಅಕ್ಕನಿಗೂ ಹಂಗೆ ಇತ್ತು ಅಂತಾಳೆ. ನನಗೆ ಡಾಕ್ಟರ್ ಹೇಳಿದ್ದನ್ನ ನನ್ಗೆ ಪುಕು ಪುಕು ಅಂತಿತ್ತು, ಪಾಚೆ ಏನ್ ಹಿಂಗಾಗೋಯ್ತಲ್ಲ Thyroid ಇದೆ. ನಾವು ಕೇಳಿರೋ ತರ Thyroid ಏನಂತಂದ್ರೆ ಸೊ ಗಂಟ್ಲ ಹತ್ರ ಸೊ ಆಪರೇಷನ್ ಎಲ್ಲ ಮಾಡ್ಬೇಕಾಗುತ್ತೆ, ಆ ತರ Thyroid ನ ನಾವು ಕೇಳಿರೋದು. ಸೊ ಇದು pregnancy Thyroid ಅಂತೆ. ಸೊ ಇದು ಸೇಮ್ ಸಮಥಿಂಗ್, ಬಟ್ ಇವಾಗ ಇವಳಿಗೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇದೆ ಅಲ್ವಾ, ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇರೋದ್ರಿಂದ ಸೊ ಏನಿಲ್ಲ ಕಮ್ಮಿ ಮಾಡ್ಕೋಬಹುದು. ಸೊ ಕಮ್ಮಿ ಮಾಡ್ಕೊಳ್ಳಬೇಕು ಅಂದ್ಬಿಟ್ಟು ಅವರು ಟ್ಯಾಬ್ಲೆಟ್ ಕೊಟ್ಟಿರೋದು. ಓಕೆನಾ, ಅದಕ್ಕೋಸ್ಕರನೇ. ಸೊ ಇಷ್ಟಿತ್ತು ಗುರು ಇವತ್ತೊಂದು. ಆಕ್ಚುಲಿ ನಾನು ಬೆಳಗ್ಗೆನೇ ಹೇಳೋಣ ಅನ್ಕೊಂಡೆ, ಬಟ್ ಟೈಮ್ ಸಾಲಿಲ್ಲ, ಸೊ ಪೂಜೆ ಎಲ್ಲ ಮಾಡ್ಬೇಕಿತ್ತಲ್ಲ ಅದಕ್ಕೋಸ್ಕರನೇ. ಸೊ ಓಕೆ, ಪ್ರಾಬ್ಲಮ್ ಆಗಿ ಕುಂತಿದೆ. ಅದನ್ನ ಪ್ರಾಬ್ಲಮ್ ಅಂತ ತಗೊಂಡ್ರೆ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಸೊ ಅದಕ್ಕೆ ಸೊಲ್ಯೂಷನ್ ಸಹ ಕೊಟ್ಟಿದ್ದಾರೆ, ಏನ್ ತಲೆ ಕೆಡ್ಸ್ಕೊಳಂಗಿಲ್ಲ. ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you all, take bye Guru.